ನಮಸ್ತೆ. ಪ್ರಪಂಚ ಅನ್ನೋದು ಬಹಳ ಸುಂದರ. ಯಾವಾಗ ಹೇಳ್ರಿ? ಯಾವಾಗ ನಮ್ಮೆಲ್ಲ ಆಸೆ ಕನಸುಗಳು ಈಡೇರಿ ನಾವು ಸಂತೋಷವಾಗಿರ್ತೀವಲ್ಲ, ಅವಾಗ ಅನ್ನಿಸ್ತದೆ ಮನಸ್ಸಿಗೆ, ಭಾಳ ಸುಂದರದಪ್ಪ, ಭಾಳ ಚಂದದ ಈ ಪ್ರಪಂಚ, ಇನ್ನೂ ಭಾಳ ವರ್ಷ ನಾವು ಬದುಕಿನೇ ಹೋಗಬೇಕು, ನಮಗೆ ಸಾವು ಬರಲೇಬಾರ್ದು ಅಂಥೇಳಿ. ಯಾವಾಗ ನಮ್ಮ ಆಸೆಗಳು ನಿರಾಸೆಗೆ ತಿರುಗಿ ನಾವು ದುಃಖದೊಳಗೆ ಬೆಂದು ಬೇಯ್ತಾ ಇರ್ತೀವಲ್ಲ, ಅವಾಗ ಅನ್ನಿಸ್ತದ ಅದೆಷ್ಟು ಕ್ರೂರದಪ್ಪ ಇದು ಪ್ರಪಂಚ, ಅಷ್ಟು ನಿರ್ದಯ ಅದ ಇದು ಪ್ರಪಂಚ, ಇಲ್ಲಿ ಯಾಕೆ ಬದುಕಬೇಕು ನಾವು, ಬಹಳ ಬೇಗ ಕೊನೆಗೊಳ್ಳಬೇಕು ಈ ಬದುಕು ಅನ್ನುವಂಥ ಭಾವ ಮನಸ್ಸಲ್ಲಿ ಉದಿಸ್ತದೆ. ಹಾಗಾದರೆ ಈ ಪ್ರಪಂಚದೊಳಗೆ ಸುಖ ದುಃಖ ಅದು ಪ್ರಾಕ್ಟಿಕಲ್ ಆಗಿದೆನಾ ಅಥವಾ ಅದು ನಮ್ಮ ಮನಸ್ಸಿನ ಭಾವನಾ? ಇಲ್ಲಿ ನೋಡ್ರಿ, ನಾವು ಸಂತೋಷವಾಗಿದ್ದಾಗ ಪ್ರಪಂಚ ಸುಂದರ ಅಂತ ಅಂದ್ಕೊಂಡ್ವಿ, ಅದೇ ನಾವು ದುಃಖದೊಳಗಿದ್ದಾಗ ಪ್ರಪಂಚ ಬಹಳ ಕೆಟ್ಟದ, ಕ್ರೂರದ ಅಂತ ಹೇಳ್ಕೊಂಡ್ವಿ. ಹಾಗಾದ್ರೆ ಇದು ಎಲ್ಲಿ ಉದಿಸ್ತು ಈ ಭಾವ? ಮನಸ್ಸಿನೊಳಗೆ. ಅದಕ್ಕೋಸ್ಕರ ದೃಷ್ಟಿಯಂತೆ ಸೃಷ್ಟಿ, ಯದ್ಭಾವಂ ತದ್ಭವಂ. ನಾವು ಯಾವ ದೃಷ್ಟಿಯಿಂದ ಪ್ರಪಂಚವನ್ನು ಸ್ವೀಕಾರ ಮಾಡ್ತೀವಿ, ನೋಡ್ತೀವಿ, ಹಾಗೆ ನಮ್ಮ ಮನಸ್ಸಿನೊಳಗೆ ಸಂಚಲನಗಳು ಉಂಟಾಗ್ತವೆ. ಈ ಸಂಚಲನವನ್ನೇ ನಾವು ಸ್ಥಿರವಾಗಿವೆ ಅಂತ ಅಂದ್ಕೊಳ್ಳೋದು ತಪ್ಪು. ಅವು ಸ್ಥಿರ ಭಾವಗಳಲ್ಲ, ಚಲಿಸ್ತವೆ, ಅವು ಸಂಚಾರಿ ಭಾವಗಳವು. ಸ್ಥಾಯಿ ಭಾವ ಯಾವಾಗ ಬರಬೇಕು ನಮಗಂತಂದರೆ, ಎರಡನ್ನೂ ಸಮಾನವಾಗಿ ಸ್ವೀಕಾರ ಮಾಡೋ ಗುಣ ಬಂದಾಗ ಮನಸ್ಸು ಸ್ಥಾಯಿ ಆಗ್ತದೆ. ಅಂದರೆ ಒಂದೇ ಕಡೆ ಸ್ಥಿರವಾಗಿ ನಿಲ್ತದೆ ಮನಸ್ಸು, ಚಂಚಲ ಆಗೋದಿಲ್ಲ. ಯಾವಾಗ ನಾವು ಇದು ಬಂದರೆ ಅದು, ಅದು ಬಂದರೆ ಇದು, ವಿಹ್ವಲಗೊಳ್ತೀವಿ, ದುಃಖಗೊಳ್ತೀವಿ, ನೋವು ಅನುಭವಿಸ್ತೀವಿ, ದೋಷವನ್ನೇ ಹೊರಿಸ್ಕೊಂಡು ಕೂಡ್ತೀವಿ, ನಮ್ಮನ್ನು ನಾವೇ ದೂಷಿಸ್ಕೋತೀವಿ, ಏನೇನೋ ಭಾವಗಳು ಮನಸ್ಸಿನಲ್ಲಿ ಉದಿಸ್ತಾವಲ್ಲ, ಅದನ್ನೇನಂತೀವಿ? ಸಂಚಾರಿ ಮನಸ್ಸು ಸಂಚಾರಿ, ಅದರದ್ದು ಸ್ವಭಾವನೇ ಸಂಚಾರ, ಚಂಚಲ ಅಲ್ಲ. ಅದಕ್ಕೆ ಇಂಥ ಸಂಚಾರಿ ಭಾವದ ಬೆನ್ನಹತ್ತಿ ಸುಂದರವಾಗಿಯೇ ಇದೆ ಅದು ಬದುಕು. ಎಲ್ಲಿ ಸಿಗ್ತದ್ರಿ ಇಂಥ ಪ್ರಕೃತಿ, ಇಂಥ ಸೌಂದರ್ಯ, ಇಂಥ ಶುದ್ಧವಾದ ಗಾಳಿ, ಇಂಥ ಶುದ್ಧವಾದ ಬೆಳಕು, ನೀರು, ಆಹಾರ, ಇದೆಲ್ಲ ಭಾಗ್ಯದ ಫಲನೇ ಅಲ್ಲ. ಇದರೊಳಗೆ ನಾವು ಆನಂದವನ್ನು ಕಂಡುಕೊಂಡು ಸಿಗಲಾರ್ದನ್ನು ಬಿಟ್ಟು ಸಿಗದೇ ಇರೋದ್ರ ಬೆನ್ನು ಹತ್ತಿ ಹೋಗಿ ನಿರಾಶರಾಗಿ ನೋವನ್ನು ಅನುಭವಿಸ್ತಾ ಎಷ್ಟು ದಿನ ಅಂಥೇಳಿ ಆ ರೀತಿ ಬದುಕೋದು ಬೇಗುದಿ ಒಳಗೆ ಬೆಂದು ಬೂದಿ ಆದರೂ ಕೂಡ ನಮಗೆ ಸಿಗಲೇಬಾರ್ದು ಅಂತ ಹಣೆಯಲ್ಲಿ ಬರೆದಿದ್ದರೆ ಸಿಗೋದೇ ಇಲ್ಲ ಅದು. ಸುಮ್ಮನೆ ವೃಥಾ ನಮ್ಮ ಶ್ರಮ ವ್ಯರ್ಥ, ಮನಸ್ಸು ನೋವು, ಬದುಕೆಲ್ಲ ಮೂರಾ ಬಟ್ಟೆ. ಅದನ್ನು ಬಿಟ್ಟು ಸಿಕ್ಕಿದ್ರೊಳಗೆ ಎಲ್ಲಿ ನಮಗೆ ಸಿಕ್ಕಿದೆ ನೋಡ್ರಿ, ಅದರಲ್ಲೇ ತೃಪ್ತಿ ಕಾಣುವಂಥ ಭಾವವನ್ನು ಬೆಳೆಸ್ಕೊಂಡಾಗ ಬದುಕು ಸುಂದರ.
ಹಾಗಿದ್ರೆ ಪ್ರಶ್ನೆ ಕೇಳ್ತಾರೆ, ಮತ್ತು ಎಲ್ಲವೂ ಹಣೆ ಬರದಲ್ಲೇ ಬರ್ದಂಗೆ ಆಗ್ತಾ ಇದ್ದರೆ ಯಾಕ್ರಿ ಈ ಪಾಪ ಪುಣ್ಯ, ಶಿಕ್ಷೆ ರಕ್ಷೆ, ಕಾನೂನು ಕಟ್ಟಳೆ, ಆ ಅಂಜಿಕೆ ಈ ಅಂಜಿಕೆ, ಸಮಾಜ ಕುಟುಂಬ ಅವೆಲ್ಲ ಯಾಕೆ ತಂದು ಮುಂದೆ ನಿಲ್ಲಿಸಬೇಕು ನೀವು? ಹಣೆಯಲ್ಲಿ ಬರ್ದಂಗೆ ಆಗ್ತದಲ್ಲ, ಅವ್ರದ್ದೆಲ್ಲ ನೋಡಿಕೊಂಡು ನಾವ್ಯಾಕೆ ನಾವು ತಗೊಂಡಂಥ ನಿರ್ಧಾರಗಳಿಂದ ಹಿಂದೆಗಿತೀವಿ ಅನ್ನೋ ಪ್ರಶ್ನೆಗೆ ಉತ್ತರ ಅದು ವಿತಂಡವಾದ ಆಗ್ತದೆ, ಉತ್ತರ ಸಿಗಲ್ಲ ಅದಕ್ಕೆ. ಮನುಷ್ಯನ ಆಟಗಳು ಇವೆಲ್ಲವೂ, ದೇವರ ಆಡಿಸುವಂಥ ಆಟಗಳಿವೆಲ್ಲ. ಸೋಲು ಗೆಲುವು, ನೋವು ನಿರಾಸೆ, ಸುಖ ದುಃಖ ಎಲ್ಲವೂ ಅವನು ಆಡಿಸಿದಂತೆ ಒಂದೇನೋ ನಮಗೆ ಟೈಮ್ ಪಾಸ್ ಆಗಬೇಕಲ್ಲ, ಟೈಮ್ ಪಾಸ್ ಆಗಲಿಕ್ಕೆ ಇವೆಲ್ಲ ದೇವರು ಬಾರಪ್ಪ ಇದಿಷ್ಟು ಆಟ ಆಡಿ ನೀನು ಅಂತ ಬಿಟ್ಟಿದ್ದಿದ್ದು ನಮಗೆ ಭೂಮಿ ಮೇಲೆ. ಅದಕ್ಕೆ ಟೈಮ್ ಪಾಸ್ ಆಗಲ್ಲ ಅಂಥೇಳಿ ಇಂಥ ಸುಡುಗಾಡು ದರಿದ್ರ ಆಟಗಳನ್ನು ಆಡೋ ಬದಲಿ ಕೆಲಸ ಮಾಡೋಣ. ಮೈ ಮುರಿದು ದುಡಿಯೋದ್ರತ್ತ ನಮ್ಮ ಲಕ್ಷ್ಯ ಕೊಟ್ಟರೆ ನೋಡ್ರಿ, ಮನಸ್ಸಿನ ಬೇಜಾರಿಗೆ ಒಂದೇ ಒಂದು ಮದ್ದು ಏನಂದರೆ ಕಾಯಕ. ಅಂಥ ಕಾಯಕವನ್ನು ನಾವು ಮನಸ್ಸು ಮುಟ್ಟಿ ಮಾಡಿದ್ರೆ ಬೇಸರ ಅನ್ನೋದು ಆ ಕ್ಷಣಕ್ಕಾದರೂ ಅಷ್ಟರ ಮಟ್ಟಿಗಾದರೂ ಓಡಿ ಹೋಗ್ತದೆ ನೋಡ್ರಿ. ಅದಕ್ಕೆ ಯಾವಾಗ ನಮಗೆ ಬೇಜಾರು ಅನ್ನಿಸ್ತದ ಆವಾಗ ಕೆಲಸದಲ್ಲಿ ತೊಡಗಬೇಕು. ಅದು ಏನೇ ಇರಲಿ, ಕೆಲಸ ಸಣ್ಣದು ದೊಡ್ಡದು ಏನಿಲ್ಲ, ಏನೋ ಒಂದು ಕಾರ್ಯದೊಳಗೆ ಕ್ರಿಯೆಯೊಳಗೆ ಮನಸ್ಸನ್ನು ತೊಡಗಿಸಿಬಿಟ್ವಿ ಅಂತಂದರೆ ಬೇಜಾರು ಅನ್ನೋದು ಆಟೋಮೆಟಿಕ್ ಹೋಗ್ಬಿಡ್ತದೆ. ಬಾರದು ಬಪ್ಪದು, ಬಪ್ಪುದು ತಪ್ಪದು. ಅದು ಹಣೆ ಬರಹ, ಅದೃಷ್ಟ ದುರಾದೃಷ್ಟ ಯಾರು ಕಂಡಾರ? ಬಹುಶಃ ನಮ್ಮ ಆಲೋಚನೆಗಳ ಮೊತ್ತನೇ ಅದೆಲ್ಲ, ಅದೃಷ್ಟ ದುರಾದೃಷ್ಟ. ನಾವು ಹೆಂಗೆ ಆಲೋಚನೆ ಮಾಡ್ತೀವಿ ಹಂಗನ್ನು ಅದನ್ನೇ ಪಡ್ಕೊಳ್ಳೋದು, ಏನನ್ನು ಬಿತ್ತುತ್ತೀವಿ ಅದನ್ನೇ ಬೆಳ್ಕೋತೀವಿ. ಅದರಿಂದ ಮನಸ್ಸೇ ಕಾರಣ ಎಲ್ಲದಕ್ಕೂ. ಮನ ಏವ ಮನುಷ್ಯಾಣಂ ಬಂಧ ಮೋಕ್ಷ ಕಾರಣಂ. ಎಲ್ಲ ಬಂಧನಕ್ಕೂ ಮೋಕ್ಷಗಳಿಗೂ ಮನಸ್ಸೇ ಕಾರಣ ಆಗಿರ್ತದೆ. ಆದ್ದರಿಂದ ನಾವು ಮನಸ್ಸನ್ನೇ ಸ್ಥಿರ ಮಾಡ್ಕೊಂಡ್ಬಿಟ್ರೆ, ಬಂದದ್ದೆಲ್ಲ ಸ್ವೀಕಾರ ಮಾಡುವಂಥ ಗಟ್ಟಿತನವನ್ನು ಬೆಳೆಸ್ಕೊಂಡ್ಬಿಟ್ರೆ ಬಹುಶಃ ಬದುಕು ಹಗುರಾಗಬಹುದೇನೋ. ಜೀವನದೊಳಗೆ ಅವೇನು ಘಟಿಸಿ ಹೋಗ್ತಾವೆ ಹೋಗಲಿ, ಏನು ಬರ್ತದೆ ಬರಲಿ, ನಮಗೆ ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ ಅನ್ನೋ ಒಂದು ಸುಮ್ಮನೆ ಬಂದಿಲ್ಲ ದಾಸರ ವಾಣಿಗಳು, ನಮ್ಮ ಶರಣರ ವಾಣಿಗಳು ಎಲ್ಲರೂ ಬರೀತಾರಲ್ಲ, ಯಾವಾಗಿನಿಂದ ಶತಶತಮಾನಗಳಿಂದ ಬುದ್ಧಿವಾದ ಹೇಳ್ಕೊಂಡೇ ಬಂದಾರಲ್ಲ, ಸುಮ್ಮನೆ ಬರೆದಿಲ್ಲ ಅವರೆಲ್ಲ. ಅನುಭವಿಸಿ ಬದುಕನ್ನು ನೂರು ಕಾಲ ಬಾಳಿ ನೋಡಿ ಬಹಳ ಏನು ಆಳದೊಳಗೆ ಅದನ್ನು ಅಭ್ಯಾಸ ಮಾಡಿ ನಮಗದನ್ನು ಉಪದೇಶಾಮೃತವಾಗಿ ಬಿಟ್ಟುಕೊಟ್ಟು ಹೋಗ್ಯಾರ ಅವರು. ನಾವು ಏನು ಮಾಡಬೇಕಾಗಿಲ್ಲ, ಹೇಳಿದ್ದೆಲ್ಲ ಹೇಳಿ ಮುಗಿಸಿಬಿಟ್ಟಾರ ನಮ್ಮ ಹಿರಿಯರು. ಈಗ ನಾವೇನು ಮಾಡಬೇಕಾಗಿದೆ, ಬರೀ ಆಚರಣೆ ಮಾಡಬೇಕಾಗಿದೆ, ಅನುಷ್ಠಾನಕ್ಕೆ ತರಬೇಕಾಗಿದೆ ಅದನ್ನು. ಅದನ್ನು ಬಿಟ್ಟು ನಮ್ಗೆ ಯಾರೂ ಮಾರ್ಗದರ್ಶಕರಿಲ್ಲ, ಮಾರ್ಗದರ್ಶಕರ ಕೊರತೆ ಇದೆ ನಮಗೆ. ನಮ್ಮನ್ನು ಒಳ್ಳೆಯ ದಾರಿಗಳು ಸನ್ಮಾರ್ಗದೊಳಗೆ ನಡೆಸುವಂಥ ಒಳ್ಳೆಯ ಗುರುಗಳಿಲ್ಲ. ಈಗ ಗುರುಗಳು ಕೂಡ ಲಂಪಟತನಕ್ಕೆ ಬಿದ್ದಾರೆ. ಹಾಗೆ ಹೀಗೆ ಸುಮ್ಮನೆ ವೃಥಾ ದೋಷಾರೋಪಣೆ ಬೇಡ.
ಇದೇ ನೋಡಿ, ಬೇಕಾದಷ್ಟಿದೆ ಉಪದೇಶಗಳು ಗ್ರಂಥಗಳಲ್ಲಿದೆ. ಈಗಂತೂ ಅಂಗೈಯೊಳಗೇನೆ ನಿಮಗೇನು ಬೇಕೋ ಅದನ್ನು ಹಾಕ್ಕೊಂಡು ನೋಡ್ತೀರಿ ಎಲ್ಲರೂ. ನೋಡೋದು ನೋಡ್ತೀರಿ, ಒಳ್ಳೆಯದನ್ನೇ ಯಾಕೆ ನೋಡಬಾರ್ದು, ಒಳ್ಳೆಯದನ್ನೇ ಯಾಕೆ ಮಾಡಬಾರ್ದು? ಒಳ್ಳೇದಂದ್ರೆ ಏನಿಲ್ಲ, ಇನ್ನೊಬ್ಬರಿಗೆ ತೊಂದರೆ ಆಗದೆ ಇರೋವಂಥದ್ದು, ಇನ್ನೊಬ್ರಿಗೆ ನೋವು ಕೊಡದೇ ಇರುವಂಥದ್ದನ್ನು ಮಾಡೋದು, ನೋಡೋದು, ಇಷ್ಟೇ ಕೇಳೋದು. ಮತ್ತು ಒಳ್ಳೇದಂದ್ರೆ ಮತ್ತೇನೇನೋ ಕಾವಿ ಹಾಕ್ಕೊಂಡು ತಪಸ್ಸಿಗೆ ಕೂತು ಮೌನವಾಗಿ ಇದ್ದು ಬಿಡೋದು ಒಳ್ಳೆತನ ಅನ್ಸ್ಕೊಳ್ಳಲ್ಲ. ಮೌನವಾಗಿರೋದೇ ಒಳ್ಳೆತನ ಅಂತ ಅನ್ನಿಸ್ಕೊಳ್ತಿದ್ರೆ ಪ್ರಪಂಚವೆಲ್ಲ ಮೌನಕ್ಕೆ ಶರಣಾಗಿ ಏನು ಉಳಿತಿತ್ತು ಅರ್ಥ ಈ ಪ್ರಪಂಚಕ್ಕೆ? ಅದಕ್ಕೆ ಯಾವಾಗ ಮೌನ ಆವಾಗ ಮೌನ, ಯಾವಾಗ ಮಾತು ಆವಾಗ ಮಾತು, ಆವಾಗಲೇ ಸೊಗಸು ಬದುಕು. ಅದನ್ನು ಬಿಟ್ಟು ಮಾತಾಡೋ ಸಂದರ್ಭದೊಳಗೂ ಮೌನವಾಗಿರೋದು, ಮೌನವಾಗಿರಬೇಕಾದ ಸಂದರ್ಭಕ್ಕೆ ಮಾತಾಡೋದು, ಉಲ್ಟಾ ಪಲ್ಟಾ ಅಯೋಮಯ ಮಾಡಿಕೊಂಡು ಬದುಕಿನ ಸ್ವಾರಸ್ಯವನ್ನೇ ಕಿತ್ಕೊಂಡು ಕಳ್ಕೊಂಡು, ಅದು ಅಂದ ಚಂದ ಅನ್ನೋದನ್ನೇ ಕಡೆಗಣಿಸಿ, ನಮ್ಮ ಪಾಡಿಗೆ ನಾವು ನಿಮ್ಮ ಪಾಡಿಗೆ ನೀವು ಅಂದ್ಕೊಂಡು ಇರೋ ಬರೋ ಸುಖ ಸಂತೋಷ ಎಲ್ಲ ಕಿತ್ಕೊಂಡು ಕಳ್ಕೊಂಡು ಅದು ಏನು ಈ ಬದುಕಿಗೆ ಸಂತೋಷ, ಸೌಂದರ್ಯ? ಸೌಂದರ್ಯ ಎಲ್ಲಿ ಬಂತು? ಅದಕ್ಕೆ ಬದುಕು ಸುಂದರವಾಗಬೇಕು ಅಂತಂದರೆ ಮನಸ್ಸು ಸುಂದರವಾಗಬೇಕು. ಮನಸ್ಸು ಸುಂದರಗೊಳ್ಳಬೇಕು ಅಂತಂದರೆ ಒಳ್ಳೊಳ್ಳೆ ಆಲೋಚನೆಗಳು, ಒಳ್ಳೆ ಕಾರ್ಯಗಳು, ಕೈಗಳಿಂದ ಒಳ್ಳೆ ಕಾರ್ಯಗಳಾಗಬೇಕು ನೋಡ್ರಿ. ಕೆಲಸ ಮಾಡ್ತಾ ಇರುವಾಗ ಶರೀರ ದಂಡಿಸ್ತಾನೆ, ಮನಸ್ಸು ಸಂತೋಷ ಪಡ್ತದೆ. ಕಷ್ಟದಲ್ಲೇ ಸಂತೋಷ. ಅದೇ ಹೇಳಿದ್ದು ಹಿರಿಯರು. ಯಾವಾಗ ನಿನಗೆ ಕಷ್ಟ, ಮನಸ್ಸು ಜೀವನ ಭಾಳ ದುಸ್ತರಪ್ಪ, ಭಾಳ ಕ್ರೂರಪ್ಪ ಅನ್ನಿಸ್ತಂದರೆ ಒಂದು ಕೆಲಸ ಮಾಡ್ಕೋತ ಕೂತ್ಬಿಡು, ಏನಾದರೂ ಒಂದು ಕಾರ್ಯ ಮಾಡು, ಏನೇ ಸಣ್ಣದು ಏನೇ ಇರಲಿ ಅದು. ನೋಡ್ರಿ, ಇಲ್ಲಿ ಕಾಯಕಕ್ಕೆ ರೂಪಗಳು ಸಾವಿರ ಸಾವಿರ ಅದಾವೆ. ಏನು ಬೇಕಾದರೂ ಮಾಡಿರಿ ನೀವು. ಅವಾಗ ಮನಸ್ಸು ಚಾಂಚಲ್ಯವನ್ನು ನೀಗಿ ಸ್ಥಿರವಾಗ್ತದೆ, ಸ್ವಲ್ಪ ಮಟ್ಟಿಗಾದರೂ ಶಾಂತಿಯನ್ನು ಪಡ್ಕೋತದೆ. ಮನಸ್ಸು ಧರಿಸಬೇಕಾದಂಥ ಭಾವಗಳು ಕೇವಲ ಶಾಂತಿ, ಪ್ರೀತಿ, ನಿರ್ಮಲತೆ, ಇನ್ನೊಬ್ಬರಿಗೆ ಒಳಿತನ್ನೇ ಹಾರೈಸುವ ಸುಬುದ್ಧಿ, ಸನ್ಮಾರ್ಗದಲ್ಲೇ ನಡಿಬೇಕು ಅನ್ನೋ ಹಂಬಲ, ಬೇರೆಯವರಿಗೆ ಯಾವುದೇ ರೀತಿಯಿಂದ ನಮ್ಮಿಂದ ತೊಂದರೆ ಆಗದಂತೆ ನಡ್ಕೊಳ್ಳೋದೇ ಸುಂದರ ಬದುಕು ಅಂತ ಹೇಳ್ತಾ ಧನ್ಯವಾದ.